ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್.
ಹೇಗಿದ್ದೀರಾ ಸರ್?
ಮೇಡಮ್ ಚೆನ್ನಾಗಿದ್ದೀರಾ ಮೇಡಮ್, ನೀವು ಹೇಗಿದ್ದೀರಾ ಮೇಡಮ್?
ಎಸ್, ಚೆನ್ನಾಗಿದ್ದೀನಿ ಸರ್.
ಬನ್ನಿ, ಇವತ್ತು ಒಳ್ಳೊಳ್ಳೆ ವೆರೈಟೀಸ್ಗಳನ್ನ ನಮ್ಮ ಕಸ್ಟಮರ್ಗಳಿಗೆ ಇಂಟ್ರೊಡ್ಯೂಸ್ ಮಾಡೋಣ. ಎಲ್ಲ ನ್ಯೂ ವೆರೈಟೀಸ್ ಬಂದಿದೆ, ಕಂಪ್ಲೀಟಾಗಿ ತೊಗೊಳ್ಳೋದು.
ಎಸ್
ಅದಕ್ಕೂ ಮುಂಚೆ ನಮ್ಮ ಇಂಟ್ರೊಡಕ್ಷನ್ ತೊಗೊಂಬಿಡೋದು ಮೇಡಮ್. ಅಂದರೆ ನಮ್ಮ ಶಾಪ್ನೇ ಬಂದು ಕಂಚಿಕು ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಈ ಎರಡು ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ, ಬೇರೆ ಎಲ್ಲೂ ನಮ್ಮ ಶಾಪ್ ಇರಲ್ಲ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜೊತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ನಮ್ಮ Mode On ಚಾನಲ್ಗಳಿಂದ ವಂದನೆಗಳು ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೂ ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ ಮೇಡಮ್. ಅಂದರೆ ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಜೊತೆಗೆ ರೋಡುದ್ದಕ್ಕೂ ಕರಿಯೋರು ಹೊಡ್ತಾರೆ. ಜೊತೆಗೆ ನಮ್ಮ ರಜತ ಎಂಟ್ರಿ ಆಗಿ ಮೆಟ್ಲತ್ತ ಜಾಗದಲ್ಲಿ ನಮ್ಮ ಶಾಪ್ ಬರಲ್ಲ. ಆ ಮೆಟ್ಲತ್ತೆ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡೆ ಹಾಕಿರ್ತೀವಿ ಮೇಡಮ್, ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ದಯವಿಟ್ಟು ಇನ್ನೇನೋ ಕನ್ಫ್ಯೂಷನ್ ಆಯಿತಾ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ 60,000 ರೂಪಾಯಿವರೆಗೂ ಎಲ್ಲ ವಿಧವಾದ ಸಾರಿ ಸಿಗುತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, gown stitching, aari works ಇದ್ರೂ ಕೂಡ ನಾನು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ದಯವಿಟ್ಟು ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ, ನಮ್ಮ ವಿಡಿಯೋನ ದಯವಿಟ್ಟು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ.
ಎಸ್,
ಕೆಲವೊಂದು ಆಫರ್ಸ್ಗಳನ್ನೆಲ್ಲ ನಾನು ಹೇಳ್ತಾ ಇರ್ತೀನಿ, ಹಾಗಾಗಿ ನೀವು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಬಂದು ನಮಗೂ ಕೂಡ ಹಾಗೆ ಆಶೀರ್ವಾದ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ 2,000 ರೂಪಾಯಿಂದ ಒಂದು 3,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ, ನೋಡೋಣ ಬನ್ನಿ.
ಬೆಲೆ 2000.
Yes madam,
sir, ಸೀರೆ ಸೂಪರ್ ಆಗಿದೆ ಸರ್, ಕಲರ್ ಕಾಂಬಿನೇಷನ್ ಕೂಡ ಚೆನ್ನಾಗಿದೆ.
ಸಖತ್ತಾಗಿದೆ ಮೇಡಮ್ ಸಾರಿ, ಕಂಪ್ಲೀಟ್ಲಿ ಡಿಫ್ರೆಂಟು, ಲೇಟೆಸ್ಟ್ ಆಗಿದೆ.
ಹಾಂ,
ವೆರೈಟಿನೂ ಕೂಡ ಭಾಳ ಭಾಳ ಚೆನ್ನಾಗಿ ಬರುತ್ತೆ. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್. ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್. ನೋಡಿ, ಎಲ್ಲ ಒಂದು ನ್ಯೂ ಶೇಡ್ಸು, ನ್ಯೂ ಕಲರ್ಸ್ಗಳು ನೋಡಿ. ಇದೆಲ್ಲ ಬಂದು ನಿಮಗೆ 2000 ರುಪೀಸ್ ರೇಂಜಲ್ಲಿ ಬ್ಯೂಟಿಫುಲ್ ಸ್ಯಾರೀಸ್ ಮೇಡಮ್. ನೋಡಿ, ಇದೆಲ್ಲ ಬಂದು ಕಂಪ್ಲೀಟ್ ಲೇಟೆಸ್ಟ್ ನೋಡಿ,
ವಾವ್, ಎಲ್ಲ ಸೀರೆನೂ ಯುನೀಕ್ ಆ್ಯಂಡ್ ಬ್ಯೂಟಿಫುಲ್ ಆಗಿದೆ ಸರ್.
ಕಂಪ್ಲೀಟ್ ಡಿಫ್ರೆಂಟ್ ಆಗಿದೆ ಮೇಡಮ್ ಸಾರಿ.
ಎಸ್, ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಇಷ್ಟ ಆಯಿತಾ ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. The best collection.
Next ನಾನು ನಿಮಗೆ ಇನ್ನೊಂದು ಕುಟ್ಟು ಕಾಂಟ್ರಾಸ್ಟ್ ಸಾರಿ ಕೊಡ್ತಾ ಇದ್ದೀನಿ. ಇದು ಕಂಪ್ಲೀಟ್ ಬಾಡಿ ಕುಟ್ಟು ಕಾಂಟ್ರಾಸ್ಟ್ ಬರುತ್ತೆ.
Wow sir, ಇದು ಬಾರ್ಡರ್ ಸೂಪರ್ ಆಗಿದೆ.
ಸಾರಿನೂ ಸಖತ್ತಾಗಿದೆ ಮೇಡಮ್.
ಸೀರೆ ಸಾಫ್ಟ್ ಇದೆ ಅಲ್ಲವರ?
ಎಸ್ ಮೇಡಮ್, ಬ್ಯೂಟಿಫುಲ್ ಆಗಿದೆ. ಬೆಲೆನೂ ಕೂಡ ತುಂಬ ರೀಸನ್, ತುಂಬ ಜಾಸ್ತಿ ಇಲ್ಲ.
ಎಷ್ಟು ಸರ್?
2400 ಮೇಡಮ್, 2400 ರೂಪಾಯಿ.
2400. ಓಕೆ. ಹ್ಞೂ,
ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್. ನೋಡಿ, complete different latest colours.
wow,
ಆ ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್. 2000 ಒಂದಕ್ಕಿಂತ ಒಂದು ಚೆನ್ನಾಗಿದೆ ಮೇಡಮ್.
ಈ ಕಲರ್ ಕೂಡ ಚೆನ್ನಾಗಿದೆ ಸರ್, ಕಾಫಿಗೆ ಪಿಂಕ್ ಕಾಂಬಿನೇಷನ್.
ಎಲ್ಲ ಸೀರೆ ಸಖತ್ತಾಗಿದೆ. 2400 ರುಪೀಸ್ಗೆ ಸೂಪರ್ ವರ್ತಿ ಸಾರಿ ಮೇಡಮ್. ಇದು ಒಳ್ಳೆ ವ್ಯಾಲ್ಯೂಯಬಲ್ ಆಗಿದೆ ನೋಡಿ.
ಹ್ಞೂ,
ಬ್ಲ್ಯಾಕಿಗೆ ಕ್ರೀಮ್ ಬಾರ್ಡ್ರು, ಬಾಟ್ಲ್ ಗ್ರೀನ್ಗೆ ಮೆರೂನ್ ಬಾರ್ಡ್ರು ನೋಡಿ,
ಹೌದು, ನನಗೆ ಈ ಕಲರ್ ಸಖತ್ ಇಷ್ಟ ಆಯಿತು ಸರ್. ಚಾಕ್ಲೇಟ್ ಕಲರ್ ಸರ್ ಇದು.
ಎಲ್ಲ ಮಸ್ತ್ ಇದೆ ಮೇಡಮ್. ಪ್ರತಿಯೊಂದು ಸಾರಿ ಕೂಡ ಸೂಪರ್ ಆಗಿದೆ. ಬನ್ನಿ ಖರೀದಿ ಮಾಡಿ. 2400 ರುಪೀಸ್.
ಎಸ್, ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಬರೀ 2400 ರೂಪಾಯಿಗೆ ತುಂಬಾ ಯೂನಿಕ್ ಆಗಿರುವಂಥ ಸೀರೆಗಳಿದೆ. ಯಾರಿಗಾದ್ರೂ ಬೇಕಾದರೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಎಸ್ಪೆಷಲಿ ಈ ಕಾಫಿ ಪುಡಿ ಕಲರ್ನ ಮಿಸ್ ಮಾಡದೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. Best collections.
ಎಲ್ಲ ನಾನು ನಿಮಗೊಂದು ಬ್ಯೂಟಿಫುಲ್ ಆದಂಥ ಟಿಶ್ಯೂ ಸಾರಿ ಕೊಡ್ತಾ ಇದ್ದೀನಿ. ಟೋಟಲಿ ಎಕ್ಸಲೆಂಟ್ ಮೇಡಮ್. ಅಂದರೆ ಪ್ರೀಮಿಯರ್ ಕ್ವಾಲಿಟಿ ಟಿಶ್ಯೂ. ನಾನು ಕೊಡ್ತಾ ಇರೋ ಬೆಲೆ ನಿಮಗೆ ಖುಷಿ ಆಗೋ ಬೆಲೆ ಮೇಡಮ್, 2600 rupees, 2600 ರೂಪಾಯಿ.
Yes sir, 2600. Wow,
ಕ್ವಾಲಿಟಿ ನೋಡಿ ಮೇಡಮ್ ಹೆಂಗೈತೆ ಇದು.
ಟಿಶ್ಯೂ ಅಂತೂ ನಿಮ್ಮ ಹತ್ರ ಮಾತಾಡೋ ಹಾಗೆ ಇಲ್ಲ ಸರ್.
Colour combination design excellent ಇದೆ ಮೇಡಮ್.
ತುಂಬ ವೆರೈಟೀಸ್ ಟಿಶ್ಯೂಸ್ನ ಇಟ್ಟಿದ್ದೀರಾ, which is super good. ಇವಾಗ ಟ್ರೆಂಡಲ್ಲಿರುವಂಥ ಟಿಶ್ಯೂ ಸಿಲ್ಕ್ ನಿಮ್ಗೆ ಏನಾದರೂ ಬೇಕು ಅಂದರೆ do visit Shubhalakshmi silks. ಅಷ್ಟೊಂದು ವೆರೈಟೀಸ್ ಇರುತ್ತೆ. ಕಲರ್ಸ್ ಕಾಂಬಿನೇಷನ್ಸ್ ಆಗಲಿ, ಡಿಸೈನ್ಸ್ ಆಗಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ನೋಡಿ,
ಸೊ ನಿಮಗೇನಾದರೂ ಬೆಸ್ಟ್ ಕ್ವಾಲಿಟಿ ಟಿಶ್ಯೂ ಸಿಲ್ಕ್ಸ್ ಎಲ್ಲ ಬೇಕು ಅಂದರೆ ನೀವು ಖಂಡಿತ ಸ್ಟೋರ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ. ನೋಡ್ರಿ, ನನಗಂತೂ ಈ ಟಿಶ್ಯೂ ಸಿಲ್ಕ್ ಸ್ಯಾರೀಸ್ ಎಲ್ಲ ಇಷ್ಟ ಆಯಿತು.
ಎಲ್ಲ ಹೆವಿ ಕ್ವಾಲಿಟಿ ಮೇಡಮ್ ಇದು. 2600 ರುಪೀಸ್ಗೆ ಹೆವಿ ಕ್ವಾಲಿಟಿ ಸ್ಯಾರಿ ಇದು. ಬನ್ನಿ ಖರೀದಿ ಮಾಡಿ, ಸಖತ್ತಾಗಿದೆ ಸಾರಿ
ಸರ್, ಕೈಯಲ್ಲಿರೋ ಸೀರೆ ಸೂಪರ್ ಆಗಿದೆ.
ಮೇಡಮ್. ನೋಡಿ, ಒಂದು ಡಿಸೈನರ್ ಸಾರಿ ಕೊಡ್ತಾ ಇದ್ದೀನಿ ಈ ಸಲ.
ಎಸ್
ಕಂಪ್ಲೀಟ್ ಟೋಟಲಿ ಡಿಸೈನರು, ಸಖತ್ತ ಸಾರಿ, ಲಕ್ಷ ಬುಟ್ಟ ಸಾರಿ ಅಂತ ಮೇಡಮ್ ಇದು.
ಎಸ್
ಇದ್ರ ಬೆಲೆ ಬಂದು 2800 rupees madam.
2800
2800 ರೂಪಾಯಿ. ಕಲರ್ಸ್ಗಳು ನೋಡಿ ಮೇಡಮ್ ಹೆಂಗಿದೆ, ಒಂದೊಂದು ಕಲರು ಕೂಡ ಸಖತ್ತಾಗಿದೆ ಮೇಡಮ್. ಕಲರ್ಸ್ಗಳು ಎಲ್ಲ ಹೊಸ ಹೊಸ ಕಲರ್ಸ್ಗಳು ನೋಡಿ, complete latest new variety, new colours, new designs ಎಲ್ಲ ಟೋಟಲಿ ನ್ಯೂ ನೋಡಿ, ವೆರೈಟಿ ಆಗಿದೆ ಸಾರಿ.
ಎಲ್ಲ ನೀವು.
ಬೆಲೆನೂ ಕೂಡ ತುಂಬ ರೀಸನಬಲ್, 2800 ರುಪೀಸು. ನಮ್ಮಲ್ಲಿ ನಿಮಗೆ 10 ಪೀಸ್ ಮೇಲೆ ಖರೀದಿ ಮಾಡಿದ್ರೆ 10% ಡಿಸ್ಕೌಂಟ್ ಕೂಡ ಕೊಡ್ತೀವಿ. ಬನ್ನಿ ಖರೀದಿ ಮಾಡಿ ನೋಡಿ.
ಎಸ್, ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, the most unique and beautiful collections ಇದಾಗಿರುತ್ತೆ. ಯಾರಿಗಾದ್ರೂ ಬೇಕು ಅಂದರೆ ಈ ಸೀರೆಗಳನ್ನ ಬಂದು ಇಮಿಡಿಯೇಟಾಗಿ ಪರ್ಚೇಸ್ ಮಾಡ್ಕೊಳ್ಳಿ.